ತೆಗೆದ್ಬಿಟ್ಟು ಹೇರ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಬಗೆ ಬಗೆ ತೆಗಿಬೇಕು. ಈ ಥರ ಎಲ್ಲ ನೀಟಾಗಿ ಎಲ್ಲ ಕಡೆಯೂ ಅದು ಸೇರಬೇಕಾಗುತ್ತೆ. ನೋಡಿ, ತಣ್ಣಗಾಗ್ತಾಯಿದೆ. ಇದರಿಂದ ಏನು ಯೂಸಪ್ಪ ಅಂತ ಅಂದರೆ ಹೇರ್ಸು ಚೆನ್ನಾಗಿ ಬೆಳೆಯುತ್ತೆ, ತಿಕ್ಕಾಗಿರುತ್ತೆ, ಶೈನಿ. ಇವಾಗ ತಲೆ ಸ್ನಾನ ಮಾಡಿದಾಗ ಕೆಲವರು ಈ ಕೂದಲು ಶೈನಿಂಗ್ ಕಾಣಿಸೋದಿಲ್ಲ. ತಲೆ ಸ್ನಾನ ಮಾಡಿರ್ತಾರೆ, ಬಟ್ ಶೈನಿನೇ ಇರೋದಿಲ್ಲ. ತಲೆ ಸ್ನಾನ ಮಾಡಿಸಿದ್ದಾರೆ ಅಂತಲೇ ಅನಿಸಲ್ಲ. ಮತ್ತು ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ ಇದರಿಂದ. ನೋಡಿ, ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅಪ್ಲೈ ಮಾಡಬೇಕಾಗತ್ತೆ.
ನಾನು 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 ಬೇಡ.
ನೋಡ್ತಾ ಇದ್ದೀರಾ, ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಚೆನ್ನಾಗಿ ಕೂದಲಿನ ಬೆಳವಣಿಗೆ ಆಗುತ್ತೆ ನಿಮಗೆ. ಬೇರೆಯವ್ರದ್ದೆಲ್ಲ ಗೊತ್ತಿಲ್ಲ, ನನ್ನ ಕೂದಲಿನ ಬೆಳವಣಿಗೆ ಸೀಕ್ರೆಟ್ ಇದಾಗಿರುತ್ತೆ. ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀನಿ ನಾನು, ಮತ್ತು ಚಿಕ್ಕ ಶಾಂಪು ಹಾಕ್ತೀನಿ ತಲೆಗೆ. ಡ್ಯಾಂಡ್ರಫು ಆ ಥರ ಪ್ರಾಬ್ಲಮ್ಸ್ ಏನೂ ಬರೋದಿಲ್ಲ ಈ ಥರ ಯೂಸ್ ಮಾಡೋದ್ರಿಂದ. ನೀವು ನೋಡಿ, ಹಚ್ಚಾಗಿದೆ ಈಗ. ನೋಡಿ, ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಎಲ್ಲ ಯೂಸ್ ಮಾಡಬೇಕು. ಫುಲ್ ಕ್ಲೀನಾಗಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ, ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ತಾ ಇದ್ದೀನಿ. ಮಸಾಜ್ ಮಾಡಿಕೊಂಡು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ತನಕ ಚೆನ್ನಾಗಿ ಕಟ್ಕೊಳ್ಳಿ. ತಲೆ ಕೂದಲು ಕಟ್ಕೊಂಡು ಸ್ನಾನ ಮಾಡಿ. ಆಗ ನೋಡಿ ತಲೆ ಕೂದಲು ಹೇಗೆ ಕಾಣಿಸುತ್ತೆ ಅಂತೇಳಿ, ಶೈನಿ ಆ್ಯಂಡ್ ಸಿಲ್ಕಿ ಆಗಿ ಕಾಣಿಸುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ.